ಹಲೋ ಡಿಯರ್ ಸ್ಟೂಡೆಂಟ್ಸ್ ಆ್ಯಂಡ್ ಮೈ ಡಿಯರ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಆತ್ಮೀಯ ವಿದ್ಯಾರ್ಥಿಗಳೇ ನಾವು ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಇಂಗ್ಲೀಷಿನ ಸ್ಟೂಡೆಂಟ್ ಆ್ಯಕ್ಟಿವಿಟಿ ಪುಸ್ತಕದ ಯೂನಿಟ್ ಆರನ್ನು ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ಕಲಿಯೋಣ ಬನ್ನಿ ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ ಯೂನಿಟ್ ಸಿಕ್ಸ್ ಆ್ಯಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಒನ್ ರೀಡ್ ದ ಫಾಲೋಯಿಂಗ್ ನ್ಯೂಸ್ ಎಕ್ಸ್ಟ್ರಾಕ್ಟ್ ಫ್ರಮ್ ದ ಡೆಕ್ಕನ್ ಹೆರಾಲ್ಡ್ ನ್ಯೂಸ್ ಪೇಪರ್ ವಿದ್ಯಾರ್ಥಿಗಳು ಇಲ್ಲಿ ನಿಮಗೆ ಡೆಕನ್ ಹೆರಾಲ್ಡ್ ನ್ಯೂಸ್ ಪೇಪರ್ ಅಲ್ಲಿ ಬಂದಿರುವಂತಹ ಒಂದು ನ್ಯೂಸ್ ಎಕ್ಸ್ಟ್ರಾಕ್ಟನ್ನು ಇಲ್ಲಿ ಕೊಟ್ಟಿದ್ದಾರೆ ಅದನ್ನು ಓದಿ ನಂತರ ಮೇಕ್ ಅ ಲಿಸ್ಟ್ ಆಫ್ ಇಟಾಲಿಸೈಸ್ಡ್ ವರ್ಡ್ಸ್ ಫ್ರಮ್ ದಿ ಎಬೌವ್ ಆರ್ಟಿಕಲ್ ಅಂಡ್ ಕಂಪ್ಲೀಟ್ ದ ಟೇಬಲ್ ಗಿವನ್ ಬಿಲೋ ಬೈ ರೆಫರಿಂಗ್ ಟು ದ ಡಿಕ್ಷನರಿ ವಿದ್ಯಾರ್ಥಿಗಳ ಮೇಲ್ಕಂಡ ಆರ್ಟಿಕಲ್ನಲ್ಲಿ ಕೆಲವು ಪದಗಳನ್ನು ಇಟಾಲಿಸೈಸ್ ಮಾಡಿದ್ದಾರೆ ಆ ಪದಗಳ ಅರ್ಥಗಳನ್ನು ಇಲ್ಲಿ ಡಿಕ್ಷನರಿಯನ್ನು ಯೂಸ್ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಅನ್ನು ಅವರು ಕೊಟ್ಟಿದ್ದಾರೆ ರಿಪ್ಲಿಟ್ ಅದರ ಕಾಂಟೆಕ್ಸ್ಚುವಲ್ ಮೀನಿಂಗ್ ಫಿಲ್ಡ್ ಡಿಕ್ಷನರಿ ಮೀನಿಂಗ್ ಟು ಬಿ ಫುಲ್ ಆಫ್ ಇಟ್ ಸಿನೋನಿಮ್ ಸಿನೋನಿಮ್ ಅಂತ ಹೇಳಿದ್ರೆ ಸಮಾನಾರ್ಥಕ ಪದ ಸ್ಟಫ್ಟ್ ಅದರ ಪಾರ್ಟ್ಸ್ ಆಫ್ ಸ್ಪೀಚ್ ಅಬ್ಜೆಕ್ಟಿವ್ ಇನ್ನೂ ಕೆಲವು ಪದಗಳನ್ನು ಇಟಾಲಿಸೈಸ್ ಮಾಡಿದ್ದಾರೆ ಅವುಗಳನ್ನು ಇಲ್ಲಿ ನಾನು ಕೊಡ್ತಾ ಇದ್ದೀನಿ ವಿದ್ಯಾರ್ಥಿಗಳು ಯಾವ ಹೇಳಿದ್ರೆ ವಿಟ್ನೆಸ್ಡ್ ಕಮರೇಟ್ ಸ್ಯಾಕ್ರಿಫೈಸಸ್ ಎಪಿಕ್ ಇವುಗಳ ಅರ್ಥ ಏನು ಡಿಕ್ಷನರಿಲಿ ಇರುವಂಥ ಅರ್ಥ ಏನು ಸಿನಾನಿಮ್ ಏನು ಮತ್ತು ಅವುಗಳ ಪಾರ್ಟ್ಸ್ ಆಫ್ ಸ್ಪೀಚ್ ಏನು ಅಂತೇಳಿ ಕೂಡ ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೀವು ವಿಡಿಯೋವನ್ನು ಪಾಸ್ ಮಾಡಿ ಇವುಗಳನ್ನು ಬರೆದುಕೊಳ್ಬಹುದು ನೆಕ್ಸ್ಟ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಟು ರೀರೈಟ್ ದ ಸೆಂಟೆನ್ಸಸ್ ರೀಪ್ಲೇಸಿಂಗ್ ದಿ ಅಂಡರ್ಲೈನ್ಡ್ ವರ್ಡ್ಸ್ ವಿತ್ ದ ವರ್ಡ್ಸ್ ನಿಯರೆಸ್ಟ್ ಇನ್ ಮೀನಿಂಗ್ ಕೆಳಕಂಡ ವಾಕ್ಯಗಳಲ್ಲಿ ಅಂಡರ್ಲೈನ್ ಮಾಡಿರುವಂಥ ಪದಗಳ ಸಮನಾರ್ಥಕ ಪದಗಳನ್ನು ಇಲ್ಲಿ ವಿದ್ಯಾರ್ಥಿಗಳೇ ಬ್ರ್ಯಾಕೆಟ್ಸ್ನಲ್ಲಿ ಕೊಟ್ಟಿದ್ದಾರೆ ಅವುಗಳನ್ನು ರಿಪ್ಲೇಸ್ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ಫಾರ್ ಎಕ್ಸಾಂಪಲ್ ದ ಬ್ರೈಟ್ಸ್ ಹೇರ್ ವಾಸ್ ಎಂಬೆಲಿಸ್ಟ್ ವಿತ್ ವೈಟ್ ಫ್ಲವರ್ ಇಲ್ಲಿ ಎಂಬೆಲಿಸ್ಟ್ ಅಂದರೆ ಅದಕ್ಕೆ ಸಮಾನಾರ್ಥಕ ಪದ ಅಡೋಂಡ್ ಅಂತೇಳಿ ಅರ್ಥ ಹಾಗಾಗಿ ಸರಿಯಾದಂತ ಉತ್ತರ ದ ಬ್ರೈಟ್ಸ್ ಹೇರ್ ವಾಸ್ ಅಡೋಂಡ್ ವಿತ್ ವೈಟ್ ಫ್ಲವರ್ಸ್ ಅಂತೇಳಿ ನಾವು ಉತ್ತರವನ್ನ ಬರೀಬೇಕು ನಾನು ಕೇವಲ ಪದಗಳನ್ನು ಮಾತ್ರ ಇಲ್ಲಿ ವಿದ್ಯಾರ್ಥಿಗಳೇ ಬರೆದಿದ್ದೇನೆ ನೆಕ್ಸ್ಟ್ ಸೆಕೆಂಡ್ ಸೆಂಟೆನ್ಸ್ ನಲ್ಲಿ ಸೆಲೆಬ್ರೇಟ್ಸ್ ಅನ್ನೋದಕ್ಕೆ ಸಮಾನಾರ್ಥಕ ಪದ ಕಮೊಮರೇಟ್ಸ್ ನೆಕ್ಸ್ಟ್ ಥರ್ಡ್ ಒನ್ ಇಲ್ಲಿ ಫಿಲ್ಡ್ ವಿತ್ ಅಂತ ಇದೆ ಇದಕ್ಕೆ ಸಮಾನಾರ್ಥಕ ಪದ ರೆಪ್ಲಿಟೆಡ್ ವಿತ್ ಫೋರ್ತ್ ಒನ್ ಇಲ್ಲಿ ವ್ಯಾಲ್ಯೂ ಎಂಬ ಪದಕ್ಕೆ ಸಮಾನಾರ್ಥಕ ಪದ ಟ್ರೆಜರ್ ಹಾಗಾಗಿ ವಿ ಆಲ್ವೇಸ್ ಟ್ರೆಜರ್ ಮೆಮೊರೀಸ್ ಆಫ್ ಅ ಚೈಲ್ಡ್ಹುಡ್ ಅಂತೇಳಿ ನಾವು ಸೆಂಟೆನ್ಸ್ ಅನ್ನ ಬರೀಬೇಕಾಗತ್ತೆ ನೆಕ್ಸ್ಟ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ತ್ರೀ ಅರಿಂದ ವರ್ಡ್ಸ್ ಗಿವನ್ ಬಿಲೋ ಇನ್ ಎನ್ ಆಲ್ಫಾಬೆಟಿಕಲ್ ಆರ್ಡರ್ ವಿದ್ಯಾರ್ಥಿಗಳು ಇಲ್ಲಿ ನಾಲ್ಕು ಪದಗಳನ್ನು ಪ್ರತಿ ಪ್ರಶ್ನೆಯಲ್ಲೂ ಕೂಡ ಕೊಟ್ಟಿದ್ದಾರೆ ಇವುಗಳು ಆಲ್ಫಾಬೆಟಿಕಲ್ ಆರ್ಡರ್ ಅಲ್ಲಿ ಇಲ್ಲ ಈ ಪದಗಳನ್ನು ನೀವು ಆಲ್ಫಾಬೆಟಿಕಲ್ ಆರ್ಡರ್ ಅಲ್ಲಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ ನಾನು ಈಗಾಗಲೇ ಇವುಗಳ ಉತ್ತರವನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೀವು ವಿಡಿಯೋನ ಪಾಸ್ ಮಾಡಿ ಇವುಗಳನ್ನು ಕೂಡ ಬರೆದ್ಕೊಡ್ಬಹುದು ನೆಕ್ಸ್ಟ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಫೋರ್ ಪಾಯಿಂಟ್ ಎ ಮ್ಯಾಚ್ ದ ಫ್ರೇಜಲ್ ವರ್ಬ್ಸ್ ಇನ್ ಕಾಲಂ ಎ ವಿತ್ ಎ ಮೀನಿಂಗ್ಸ್ ಇನ್ ಕಾಲಂ ಬಿ ರೆಫರ್ ಟು ದ ಡಿಕ್ಷನ್ರಿ ವಿದ್ಯಾರ್ಥಿಗಳೇ ಕಾಲಂ ಎಲ್ಲಿ ಫ್ರೇಜಲ್ ವರ್ಬ್ಸ್ ಅನ್ನು ಕೊಟ್ಟಿದ್ದಾರೆ ಕಾಲಂ ಬಿ ಅಲ್ಲಿ ಅವುಗಳ ಅರ್ಥಗಳನ್ನು ಕೊಟ್ಟಿದ್ದಾರೆ ಇವೆರಡನ್ನೂ ಕೂಡ ಮ್ಯಾಚ್ ಮಾಡಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ನೆಕ್ಸ್ಟ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಫೋರ್ ಪಾಯಿಂಟ್ ಬಿ ರೀರೈಟ್ ರೈಟ್ ದ ಸೆಂಟೆನ್ಸಸ್ ಸಬ್ಸ್ಟಿಟ್ಯೂಟಿಂಗ್ ದಿ ಅಂಡರ್ಲೈನ್ ವರ್ಡ್ಸ್ ವಿತ್ ದೋಸ್ ಇನ್ ದ ಬಾಕ್ಸ್ ಯೂಸ್ ಅ ಡಿಕ್ಷನ್ರಿ ಇಫ್ ರಿಕ್ವೈರ್ಡ್ ವಿದ್ಯಾರ್ಥಿಗಳು ಇಲ್ಲಿ ಕೆಲವು ಪದಗಳನ್ನು ಅಂಡರ್ಲೈನ್ ಮಾಡಿದ್ದಾರೆ ಈ ಪದಗಳ ಬದಲಿಗೆ ಅವುಗಳ ಸಮಾನಾರ್ಥಕ ಪದಗಳನ್ನು ಇಲ್ಲಿ ಬ್ರ್ಯಾಕೆಟ್ಸ್ನಲ್ಲಿ ಕೊಟ್ಟಿದ್ದಾರೆ ಅವುಗಳನ್ನು ಅಂಡರ್ಲೈನ್ ಮಾಡಿರುವಂಥ ಪದಗಳ ಬದಲಾಗಿ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ ಫಾರ್ ಎಕ್ಸಾಂಪಲ್ ಯಸ್ ಇಫ್ ಯು ಗೋ ಆನ್ ವರ್ಕಿಂಗ್ ಹಾರ್ಡ್ ಯುವರ್ ಬಿಸ್ನೆಸ್ ವಿಲ್ ಫ್ಲರಿಶ್ ಇಲ್ಲಿ ಗೋ ಆನ್ ಅಂದರೆ ಅರ್ಥ ಕಂಟಿನ್ಯೂ ನೆಕ್ಸ್ಟ್ ಸೆಕೆಂಡ್ ಸೆಂಟೆನ್ಸ್ ಅಲ್ಲಿ ಡ್ರಾಪ್ ಇನ್ ಅಂದರೆ ಅರ್ಥ ಸ್ಟಾಪ್ಡ್ ನೆಕ್ಸ್ಟ್ ಗೆಟ್ ಆನ್ ಅಂದರೆ ಬಿ ಸಕ್ಸಸ್ಫುಲ್ ನೆಕ್ಸ್ಟ್ ಫೋರ್ತ್ ಕ್ವೆಶನ್ ಡೌನ್ ಅಂತ ಹೇಳಿದ್ರೆ ಲಿಮಿಟ್ ಅಂತೇಳಿ ಅರ್ಥ ನೆಕ್ಸ್ಟ್ ಫಿಫ್ತ್ ಕ್ವೆಶನಲ್ಲಿ ಗೆಟ್ ಓವರ್ ಅಂದರೆ ಓವರ್ಕಮ್ ನೆಕ್ಸ್ಟ್ ಸಿಕ್ಸ್ ಕ್ವಶನಲ್ಲಿ ಟೇಕ್ ಆಫ್ಟರ್ ಅಂದರೆ ರಿಸೆಂಬಲ್ಸ್ ಸೆವೆಂತ್ ಕ್ವಶನ್ ಬ್ರೋಕ್ ಡೌನ್ ಅಂತ ಹೇಳಿದ್ರೆ ಕ್ರೈಡ್ ಅಂತೇಳಿ ಅರ್ಥ ವಿದ್ಯಾರ್ಥಿಗಳಲ್ಲಿ ನಾನು ಕೇವಲ ಪದಗಳನ್ನು ಮಾತ್ರ ಕೊಟ್ಟಿದ್ದೇನೆ ನೀವು ಇಡೀ ವಾಕ್ಯವನ್ನು ಇಲ್ಲಿ ಈ ಲೈನ್ಗಳಲ್ಲಿ ಬರೀಬೇಕಾಗತ್ತೆ ನೆಕ್ಸ್ಟ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಫೈವ್ ಪಾಯಿಂಟ್ ರೀಡ್ ದ ಕಾನ್ವರ್ಸೇಷನ್ ಅಂಡ್ ಕಂಪ್ಲೀಟ್ ಇಟ್ ವಿತ್ ಸೂಟಬಲ್ ಹೋಮೋಫೋನ್ಸ್ ವಿದ್ಯಾರ್ಥಿಗಳೇ ಕೆಳಕಂಡಂತಹ ಬ್ರಾಕೆಟ್ಸ್ನಲ್ಲಿ ಹೋಮೋಫೋನ್ಸ್ ಪದಗಳನ್ನು ಕೊಟ್ಟಿದ್ದಾರೆ ಆ ಪದಗಳಲ್ಲಿ ಸರಿಯಾದಂಥ ಹೋಮೋಫೋನ್ ಅನ್ನು ಆರಿಸಿಕೊಂಡು ಈ ಸಂಭಾಷಣೆಯನ್ನು ಭರ್ತಿ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ಪೇಷಂಟ್ ಗುಡ್ ಮಾರ್ನಿಂಗ್ ಡಾಕ್ಟರ್ ಐ ಹ್ಯಾವ್ ಸಿವಿಯರ್ ಇಯರ್ ಪೇನ್ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ ಇಯರ್ ಮತ್ತು ಇಯರ್ ಎರಡೂ ಕೂಡ ಸೇಮ್ ಪ್ರನೌನ್ಸಿಯೇಷನ್ ಇದೆ ಆದರೆ ಅವುಗಳ ಅರ್ಥ ಮತ್ತು ಸ್ಪೆಲಿಂಗ್ ಬೇರೆ ಬೇರೆಯಾಗಿದೆ ಈ ರೀತಿಯ ಪದಗಳಿಗೆ ನಾವು ಹೋಮೋಫೋನ್ಸ್ ಅಂತೇಳಿ ಕರಿತೇವೆ ಡಾಕ್ಟರ್ ಗುಡ್ ಮಾರ್ನಿಂಗ್ ಲೆಟ್ ಮಿ ಚೆಕ್ ಇಟ್ ಪೇಷಂಟ್ ನವಾಡ್ ಏಸ್ ಐ ಕಾಂಟ್ ಹಿಯರ್ ಪ್ರಾಪರ್ಲಿ ಡಾಕ್ಟರ್ ಇಟ್ ಡೋಂಟ್ ವರಿ ಇಟ್ ವಿಲ್ ಹೀಲ್ ಇಫ್ ಯು ಟೇಕ್ ಮೆಡಿಸಿನ್ ಪೇಷಂಟ್ ಐ ಆಮ್ ಸಫರಿಂಗ್ ಫ್ರಮ್ ದ ಪೇನ್ ಸಿನ್ಸ್ ಲಾಸ್ಟ್ ಟೂ ವೀಕ್ಸ್ ಡಾಕ್ಟರ್ ಐ ನೋ ಇಟ್ ಪೇನ್ಸ್ ಲಾಟ್ ಹಿಯರ್ ಇಸ್ ದ ಮೆಡಿಸಿನ್ ಯು ವಿಲ್ ಬಿ ಫೈನ್ ಪ್ಯಾಂಕ್ ಯು ಡಾಕ್ಟರ್ ದ ವರ್ಡ್ಸ್ ವಿಚ್ ಹ್ಯಾವ್ ದ ಸೇಮ್ ಸೌಂಡ್ ಅಂದ್ರೆ ಯಾವ್ದಾದ್ರೂ ಪದಗಳನ್ನು ಪ್ರನೌನ್ಸ್ ಮಾಡಿದಾಗ ಒಂದೇ ರೀತಿಯ ಪ್ರನೌನ್ಸಿಯೇಷನ್ ಅಥವಾ ಸೌಂಡ್ ಇರುವಂತಹ ಪದಗಳು ಬಟ್ ಡಿಫರ್ ಇನ್ ಮೀನಿಂಗ್ ಆರ್ ಕಾಲ್ಡ್ ಹೋಮೋಫೋನ್ಸ್ ಸ್ಪೆಲ್ಲಿಂಗ್ ಮತ್ತು ಅರ್ಥದಲ್ಲಿ ಬೇರೆ ಇರುವಂತಹ ಪದಗಳಿಗೆ ನಾವು ಹೋಮೋಫೋನ್ಸ್ ಅಂತೇಳಿ ಕರಿತೇವೆ ಇದರ ಡೆಫಿನೇಷನ್ ಅನ್ನು ಕೂಡ ಇಲ್ಲಿ ವಿದ್ಯಾರ್ಥಿಗಳೇ ಕೊಟ್ಟಿದ್ದಾರೆ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಫೈವ್ ಪಾಯಿಂಟ್ ಬಿ ಮೇಕ್ ಅ ಲಿಸ್ಟ್ ಆಫ್ ಸಚ್ ಹೋಮೋಫೋನ್ಸ್ ಅಂಡ್ ಕಂಪೇರ್ ದೇ ಮೀನಿಂಗ್ಸ್ ವಿತ್ ಒನ್ ಅದ ವಿದ್ಯಾರ್ಥಿಗಳೇ ಇನ್ನೂ ಕೆಲವು ಹೋಮೋಫೋನ್ಸ್ಗಳನ್ನು ನೀವು ಇಲ್ಲಿ ಬರೆದು ಅವುಗಳ ಅರ್ಥವನ್ನು ಕೂಡ ಬರೆದು ಅವೆರಡನ್ನು ಕೂಡ ಕಂಪೇರ್ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ಕೆಲವು ಎಕ್ಸಾಂಪಲ್ಸ್ ಅನ್ನ ವಿದ್ಯಾರ್ಥಿಗಳ ಸಿಕ್ಸ್ ಪಾಯಿಂಟ್ ಸಿಕ್ಸ್ ರೆಫರ್ ಟು ಅ ಡಿಕ್ಷನ್ರಿ ಅಂಡ್ ಎಕ್ಸ್ಪ್ಯಾಂಡ್ ದ ಫಾಲೋಯಿಂಗ್ ಶಾರ್ಟ್ ಫಾರ್ಮ್ಸ್ ಒನ್ ಈಸ್ ಡನ್ ಫಾರ್ ಯು ವಿದ್ಯಾರ್ಥಿಗಳ ಕೆಲವು ಶಾರ್ಟ್ ಫಾರ್ಮ್ಸ್ ಅನ್ನ ಇಲ್ಲಿ ಕೊಟ್ಟಿದ್ದಾರೆ ಅವುಗಳನ್ನು ಎಕ್ಸ್ಪ್ಯಾಂಡ್ ಮಾಡಿ ಬರೀರಿ ಅಂತೇಳಿ ಕೇಳ್ತಾ ಇದ್ದಾರೆ ಬಿ ಎ ಅಂದರೆ ಅದರ ಫುಲ್ ಫಾರ್ಮ್ ಬ್ಯಾಚುಲರ್ ಆಫ್ ಆರ್ಟ್ಸ್ ಎಸ್ ಎಸ್ ಎಲ್ ಸಿ ಅಂದರೆ ಸೆಕೆಂಡರಿ ಸ್ಕೂಲ್ ಲಿವಿಂಗ್ ಸರ್ಟಿಫಿಕೇಟ್ ಡಬ್ಲ್ಯೂ ಹೆಚ್ಒ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಎಮ್ ಎಸ್ ಸಿ ಮ್ಯಾಸ್ಟರ್ ಆಫ್ ಸೈನ್ಸ್ ಯು ಟಿ ಯೂನಿಯನ್ ಟೆರಿಟರಿ ಎಂ ಎಲ್ ಎ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಎಂ ಪಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ನೆಕ್ಸ್ಟ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಸೆವೆನ್ ಎ ಸಿಂಪಲ್ ಆ್ಯಂಡ್ ಕಾಂಪೌಂಡ್ ಸೆಂಟೆನ್ಸಸ್ ಇಲ್ಲಿ ವಿದ್ಯಾರ್ಥಿಗಳನ್ನ ನಾವು ಈ ಆಕ್ಟಿವಿಟಿಯಲ್ಲಿ ಸಿಂಪಲ್ ಮತ್ತು ಕಾಂಪೌಂಡ್ ಸೆಂಟೆನ್ಸಸ್ಗಳ ಬಗ್ಗೆ ಕಲಿತಾ ಇದ್ದೀವಿ ಇಲ್ಲಿ ಕೆಲವು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದಾರೆ ಈ ಎಕ್ಸಾಂಪಲ್ಸ್ಗಳು ಫಾರ್ ಎಕ್ಸಾಂಪಲ್ ವಿ ಹಾವ್ ಟು ಗೋ ಫಾರ್ ಸಪ ಐ ಆಮ್ ಪೂ ಆಫ್ ಆಮ್ ಈ ನಾಲ್ಕು ಎಕ್ಸಾಂಪಲ್ಸ್ ಕೂಡ ಸಿಂಪಲ್ ಸೆಂಟೆನ್ಸಸ್ಗೆ ಉದಾಹರಣೆಯಾಗಿದ್ದಾವೆ ಇವು ಸಿಂಪಲ್ ಸೆಂಟೆನ್ಸ್ ಆಗಿರೋದ್ರಿಂದ ಇವು ಕೇವಲ ಒಂದು ಇಂಡಿಪೆಂಡೆಂಟ್ ಕ್ಲಾಸ್ ಅನ್ನು ಹೊಂದಿದ್ದಾವೆ ನೆಕ್ಸ್ಟ್ ವಿದ್ಯಾರ್ಥಿಗಳೇ ಇಲ್ಲಿ ಕೆಲವು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದಾರೆ ಸಿಂಪಲ್ ಸೆಂಟೆನ್ಸಸ್ಸಿನ ಎಕ್ಸಾಂಪಲ್ಸ್ಗಳಿದ್ದಾವೆ ಕಾಂಪೌಂಡ್ ಸೆಂಟೆನ್ಸಸ್ಸಿನ ಎಕ್ಸಾಂಪಲ್ಸ್ ಇದ್ದಾವೆ ಸಿಂಪಲ್ ಸೆಂಟೆನ್ಸ್ ಅಂದರೆ ನಿಮಗೆ ಗೊತ್ತಾಗಿದೆ ಒಂದು ಇಂಡಿಪೆಂಡೆಂಟ್ ಕ್ಲಾಸ್ ಅನ್ನು ಹೊಂದಿರುವಂತಹ ಸೆಂಟೆನ್ಸ್ ಸಿಂಪಲ್ ಸೆಂಟೆನ್ಸ್ ಹಾಗಾದರೆ ಕಾಂಪೌಂಡ್ ಸೆಂಟೆನ್ಸ್ ಅಂದ್ರೇನು ಅದಕ್ಕೂ ಕೂಡ ಇಲ್ಲಿ ಡೆಫಿನೇಷನ್ ಅನ್ನು ಕೊಟ್ಟಿದ್ದಾರೆ ವೆನ್ ಟೂ ಇಂಡಿಪೆಂಡೆಂಟ್ ಕ್ಲಾಸಸ್ ಜಾಯಿಂಡ್ ವಿತ್ ಅ ಲಿಂಕ್ ಇಟ್ ಬಿಕಮ್ಸ್ ಅ ಕಾಂಪೌಂಡ್ ಸೆಂಟೆನ್ಸ್ ಇಟ್ ಈಸ್ ಅ ಕನ್ಜಂಕ್ಷನ್ ಒಂದು ಕಂಜಂಕ್ಷನ್ ಪದ ಎರಡು ಸೆಂಟೆನ್ಸಸ್ ಅನ್ನ ಸೇರಿಸಿದ್ರೆ ಅದಕ್ಕೆ ನಾವು ಕಾಂಪೌಂಡ್ ಸೆಂಟೆನ್ಸ್ ಅಂತೇಳಿ ಕರಿತೇವೆ ಸಮ್ ಆಫ್ ದ ವರ್ಡ್ಸ್ ಯೂಸ್ಡ್ ಆಸ್ ಕಂಜಕ್ಷನ್ಸ್ ಆರ್ ಆಂಡ್ ಸೋ ಬಿಕಾಸ್ ಇಫ್ ಆರ್ ಎಕ್ಸೆಟ್ರಾ ಆ ರೀತಿಯ ಕಂಜಂಕ್ಷನ್ ಕೆಲವು ಪದಗಳು ಯಾವುದೇ ಅಂತ ಹೇಳಿದ್ರೆ ಆಂಡ್ ಸೋ ಬಿಕಾಸ್ ಇಫ್ ಅಥವಾ ಆರ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಪಾಯಿಂಟ್ ಸೆವೆನ್ ಬಿ ಸೇ ವೆದರ್ ದ ಫಾಲೋಯಿಂಗ್ ಆರ್ ಸಿಂಪಲ್ ಆರ್ ಕಾಂಪೌಂಡ್ ಸೆಂಟೆನ್ಸಸ್ ಪಿಕ್ ಔಟ್ ಅ ಫ್ಯೂ ಮೋರ್ ಸಿಂಪಲ್ ಅಂಡ್ ಕಾಂಪೌಂಡ್ ಸೆಂಟೆನ್ಸಸ್ ಫ್ರಮ್ ಡಿಕ್ಷನ್ರಿ ವಿದ್ಯಾರ್ಥಿಗಳೇ ಕೆಳಕಂಡ ಸೆಂಟೆನ್ಸ್ ಸಿಂಪಲ್ ಸೆಂಟೆನ್ಸ್ ಅಥವಾ ಕಾಂಪೌಂಡ್ ಸೆಂಟೆನ್ಸ್ ಅಂತ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ ಹೇಳಿಕೊಟ್ಟಿದ್ದಾರೆ ಪ್ರಿಯ ಅಡ್ವೈಸ್ ದ ಸ್ಟ್ರೇಂಜರ್ ಟು ಹ್ಯಾವ್ ಫೋಡ್ ಇದು ಸಿಂಪಲ್ ಸೆಂಟೆನ್ಸ್ ದಿ ಓಲ್ಡ್ ಮ್ಯಾನ್ ವಾಸ್ ವೆರಿ ಹಂಗ್ರಿ ಅಂಡ್ ಈ ಸ್ಟಾರ್ಟ್ ಫಾರ್ ತ್ರೀ ಡೇಸ್ ಇದು ಕಾಂಪೌಂಡ್ ಸೆಂಟೆನ್ಸ್ ಆಗಿದೆ ನೆಕ್ಸ್ಟ್ ಬಿ ನಾವು ಮ್ಯಾಚ್ ಟು ಗೆಟ್ ಕಂಪ್ಲೀಟ್ ಮೀನಿಂಗ್ಫುಲ್ ಸೆಂಟೆನ್ಸಸ್ ಎ ಆ್ಯಂಡ್ ಬಿ ಕೆಳಕಂಡಂತ ಎ ಮತ್ತು ಬಿ ಕಾಲಂಗಳನ್ನು ಮ್ಯಾಚ್ ಮಾಡಿ ಬರೆದು ಸಂಪೂರ್ಣವಾದ ಅರ್ಥ ಕೊಡುವಂಥ ಸೆಂಟೆನ್ಸ್ ಆಗಿ ಮಾರ್ಪಾಡು ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ ನಾನು ಈಗಾಗಲೇ ನಂಬರ್ಗಳನ್ನು ಹಾಕಿದ್ದೇನೆ ನೀವು ವಿಡಿಯೋವನ್ನು ಪಾಸ್ ಮಾಡಿ ಅದನ್ನು ಓದ್ಕೊಳ್ಬೋದು ಫಾರ್ ಎಕ್ಸಾಂಪಲ್ ಐ ರ್ಯಾನ್ ಫಾಸ್ಟ್ ಬಟ್ ಐ ಮಿಸ್ ದ ಬಸ್ ಆಕ್ಟಿವಿಟೀಸ್ ಸಿಕ್ಸ್ ಪಾಯಿಂಟ್ ಏಟ್ ಪಾಯಿಂಟ್ ಎ ಮಾಡಲ್ ವರ್ಬ್ಸ್ ರೀಡ್ ದ ಕಾನ್ವರ್ಸೇಷನ್ ಅಂಡ್ ಅಂಡರ್ಲೈನ್ ದ ಮಾಡಲ್ ವರ್ಬ್ಸ್ ಯೂಸ್ಡ್ ಕೆಳಕಂಡಂತ ಕಾನ್ವರ್ಸೇಷನ್ಸ್ಗಳನ್ನು ಓದಿ ನಂತರ ಅಲ್ಲಿ ಮಾಡಲ್ ವರ್ಬ್ಸ್ಗಳನ್ನು ಅಂಡರ್ಲೈನ್ ಮಾಡಿ ಅಂತ ಹೇಳಿಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ ಮಾಡಲ್ ವರ್ಬ್ಸ್ಗಳು ಬಹಳ ಸಿಂಪಲ್ ಆಗಿದ್ದಾವೆ ಕ್ಯಾನ್ ಕುಡ್ ಮೇ ಮೈಟ್ ಶಲ್ ಶುಡ್ ವಿಲ್ ವುಡ್ ಆ ಟು ಹ್ಯಾಸ್ ಟು ಹ್ಯಾವ್ ಟು ನೀಡ್ ಡೇರ್ ಈ ರೀತಿಯ ಮಾಡಲ್ ಅವುಗಳನ್ನು ಅಂಡರ್ಲೈನ್ ಮಾಡಿ ಅಂತ ಕೊಟ್ಟಿದ್ದಾರೆ ನಾನು ಈಗಾಗಲೇ ಅವುಗಳನ್ನ ಅಂಡರ್ಲೈನ್ ಮಾಡಿದ್ದೇನೆ ವಿದ್ಯಾರ್ಥಿಗಳೇ ಆಕ್ಟಿವಿಟಿ ಸಿಕ್ಸ್ ಬಿ ರೀಡ್ ದ ಸ್ಟೇಟ್ಮೆಂಟ್ಸ್ ಗಿವನ್ ಬಿಲೋ ಸೇ ವಾಟ್ ಫಂಕ್ಷನ್ ದ ಮಾಡಲ್ ಸರ್ವ್ಸ್ ಇನ್ ಈಚ್ ಸೆಂಟೆನ್ಸ್ ಚೂಸ್ ಫ್ರಮ್ ದಿ ಆಪ್ಷನ್ಸ್ ಗಿವನ್ ವಿದ್ಯಾರ್ಥಿಗಳೇ ಕೆಳಕಂಡ ಸ್ಟೇಟ್ಮೆಂಟ್ಸ್ ಗಳನ್ನ ಓದಿ ಅವುಗಳು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನ ಮಾಡ್ತಾ ಇದಾವೆ ಅಂತೇಳಿ ಹೇಳಿ ಆಪ್ಷನ್ಸ್ ಗಳನ್ನ ಅವರು ಕೊಟ್ಟಿದ್ದಾರೆ ಆ ಆಪ್ಷನ್ಸ್ಗಳಲ್ಲಿ ನೀವು ಆಯ್ಕೆ ಮಾಡಿಕೊಂಡು ಉತ್ತರವನ್ನ ಬರೀಬೇಕಾಗುತ್ತೆ ಮೊದಲನೇ ಎಕ್ಸಾಂಪಲ್ ಗೆ ಹೋದ್ರೆ ವಿನ್ ಲೆಟ್ ಇಮ್ ಗೋ ಇದು ಪಾಸಿಬಿಲಿಟಿ ಆಗಿದೆ ಸೆಕೆಂಡ್ ಕ್ವಶನ್ ಯು ಮೇ ಗೋ ಇನ್ ಪೀಸ್ ಇದು ಪರ್ಮಿಷನ್ ಹೀಗೆ ವಿದ್ಯಾರ್ಥಿಗಳು ಇನ್ನು ನಾಲ್ಕು ಆನ್ಸರ್ ಗಳನ್ನು ಕೂಡ ನಾನು ಇಲ್ಲಿ ಮಾಡಿದ್ದೇನೆ ನೆಕ್ಸ್ಟ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಏಟ್ ಪಾಯಿಂಟ್ ಸಿ ಹಿಯರ್ ಆರ್ ಸಮ್ ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ಸ್ ಗೆಸ್ ದ ಮಾಡಲ್ಸ್ ಟು ಬಿ ಫೀಲ್ಡ್ ಇನ್ ವಿದ್ಯಾರ್ಥಿಗಳ ಇಲ್ಲಿ ಕೆಲವು ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ಸ್ ಗಳನ್ನ ಕೊಟ್ಟಿದ್ದಾರೆ ಮಾಡಲ್ ವರ್ಕ್ಸ್ ಬರೆದು ಅವುಗಳನ್ನು ಫಿಲ್ ಮಾಡಿ ಅಂತ ಕೊಟ್ಟಿದ್ದಾರೆ ಕ್ವಶನ್ ನಂಬರ್ ಒನ್ ಯು ಮಸ್ಟ್ ಕೀಪ್ ಯುವರ್ ರೂಮ್ ಕ್ಲೀನ್ ಅಂಡ್ ಟೈಡಿ ಆಲ್ವೇಸ್ ಕ್ವೆಶನ್ ನಂಬರ್ ಟೂ ವಿ ಶುಡ್ ಪ್ರಾಕ್ಟಿಸ್ ವೆಲ್ ಟು ವಿನ್ ದ ಮ್ಯಾಚ್ ಥರ್ಡ್ ಕ್ವಶನ್ ಇಟ್ ಇಸ್ ಕ್ಲೌಡಿ ಇಟ್ ಮೇ ರೇನ್ ಟುಡೇ ಫೋರ್ತ್ ಮೈಂಡ್ ಇಫ್ ಐ ಕ್ಲೋಸ್ ದ ಡೋರ್ ಫಿಫ್ತ್ ಒನ್ ಕ್ಯಾನ್ ಐ ಜಾಯಿನ್ ಯು ಟು ಅಟೆಂಡ್ ದ ಪಾರ್ಟಿ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ನೈನ್ ಪಾಯಿಂಟ್ ಎ ಪ್ರಿಪೊಸಿಷನ್ಸ್ ಇಲ್ಲಿ ವಿದ್ಯಾರ್ಥಿಗಳೇ ನಾವು ಈ ಆಕ್ಟಿವಿಟಿಯಲ್ಲಿ ಪ್ರಿಪೊಸಿಷನ್ಸ್ಗಳ ಬಗ್ಗೆ ಕಲ್ತ್ಕೊಳ್ತಾ ಇದ್ದೀವಿ ಇಲ್ಲಿ ವಿದ್ಯಾರ್ಥಿಗಳೇ ಕೆಲವು ಪದಗಳನ್ನು ಅಂಡರ್ಲೈನ್ ಮಾಡಿದರೆ ಅವುಗಳನ್ನು ನೀವು ನೋಡ್ಕೊಳ್ಳಿ ಅವು ಪ್ರಿಪಸಿಷನ್ಸ್ ನೆಕ್ಸ್ಟ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ನೈನ್ ಬಿ ಲುಕೆಟ್ ದ ಪಿಕ್ಚರ್ ಆ್ಯಂಡ್ ಫ್ರೇಮ್ ಸೆಂಟೆನ್ಸಸ್ ಅಕಾರ್ಡಿಂಗ್ಲಿ ವಿದ್ಯಾರ್ಥಿಗಳೇ ಈ ಚಿತ್ರವನ್ನು ನೋಡಿ ನಂತರ ಕೇಳಿರುವಂಥ ಪ್ರಶ್ನೆಗಳಿಗೆ ತಕ್ಕಂತೆ ಸೆಂಟೆನ್ಸ್ ರಚನೆ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ಮೊದಲನೇದು ಬಾಲ್ ಇಸ್ ಇನ್ ಫ್ರಂಟ್ ಆಫ್ ದ ಬಾಕ್ಸ್ ಈ ಚಿತ್ರವನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ವಿದ್ಯಾರ್ಥಿಗಳೇ ದ ಬಾಲ್ ಈಸ್ ಇನ್ ಫ್ರಂಟ್ ಆಫ್ ದ ಬಾಕ್ಸ್ ನೆಕ್ಸ್ಟ್ ಈ ರೀತಿ ನೀವು ಉಳಿದಂಥ ಸೆಂಟೆನ್ಸಸ್ ಗಳನ್ನ ಬರೀಬೇಕಾಗುತ್ತೆ ಫಾರ್ ಎಕ್ಸಾಂಪಲ್ ದ ಬಾಲ್ ಈಸ್ ಆನ್ ದ ಬಾಕ್ಸ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ನೈನ್ ಪಾಯಿಂಟ್ ಸಿ ನಾವ್ ಕಂಪ್ಲೀಟ್ ದ ಗಿವನ್ ಪೋಯಂ ವಿತ್ ಸೂಟೆಬಲ್ ಪ್ರಿಪೊಸಿಷನ್ಸ್ ಕೆಳಕಂಡ ಪದ್ಯವನ್ನ ಸರಿಯಾದಂತ ಪ್ರಿಪೊಸಿಷನ್ಸ್ ಅನ್ನ ಬಳಸಿ ಕಂಪ್ಲೀಟ್ ಮಾಡಿ ಅಂತ ಕೊಟ್ಟಿದ್ದಾರೆ I walk to school every morning with my brother when my friend goes in a car with his mother. On my way, I jump up and down the hill and walking on the river bank with a great thrill. I love to watch, I like to see the beauty of the nature, but I like to learn, like to study for my future. So I sit and work hard all through the day, and when my mom is with me, ನಥಿಂಗ್ ಗೆಲ್ಸ್ ಟು ಸೇ ಆಕ್ಟಿವಿಟಿ ಸಿಕ್ಸ್ ಟೆನ್ ಎಗ್ರೀಸ್ ಆಫ್ ಕಂಪಾರಿಜನ್ ವಿದ್ಯಾರ್ಥಿಗಳ ಈ ಆಕ್ಟಿವಿಟಿ ನಾವು ಡಿಗ್ರೀಸ್ ಆಫ್ ಕಂಪಾರಿಸ್ಕೊಳ್ತಾ ಇದೀವಿ ಹಿಯರ್ ಈಸ್ ಅ ಟೇಬಲ್ ಆಫ್ ಅಬ್ಸ್ ಇನ್ ಡಿಫರೆಂಟ್ ಫಾರ್ಮ್ಸ್ ಆಫ್ ಡಿಗ್ರೀಸ್ ಆಫ್ ಕಂಪಾರಿ ಕಂಪ್ಲೀಟ್ ವಿತ್ ಅಪ್ರೋಪ್ರಿಯೇಟ್ ಫಾರ್ಮ್ಸ್ ಆಫ್ ಡಿಗ್ರೀಸ್ ವಿದ್ಯಾರ್ಥಿಗಳ ಕೆಲವು ಅಜೆಕ್ಟಿವ್ ಪದಗಳನ್ನು ಕೊಟ್ಟಿದ್ದಾರೆ ಅವುಗಳ ಪಾಸಿಟಿವ್ ಕಂಪಾರಿಟಿವ್ ಮತ್ತು ಸೂಪರ್ ಲೇಟಿವ್ ಡಿಗ್ರೀಸ್ ಬರೀಬೇಕಾಗುತ್ತೆ ಫಾರ್ ಎಕ್ಸಾಂಪಲ್ ಸ್ಟ್ರಾಂಗ್ ಸ್ಟ್ರಾಂಗರ್ ಸ್ಟ್ರಾಂಗ್ ಬಿಗ್ ಬಿಗರ್ ಬಿಗ್ಗೆಸ್ಟ್ ಬ್ಯೂಟಿಫುಲ್ ಮೋರ್ ಬ್ಯೂಟಿಫುಲ್ ಮೋಸ್ಟ್ ಬ್ಯೂಟಿಫುಲ್ ಗುಡ್ ಬೆಟರ್ ಬೆಸ್ಟ್ ಕೋಲ್ಡ್ ಕೋಲ್ಡರ್ ಕೋಲ್ಡೆಸ್ಟ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಒನ್ ಜೀರೋ ಪಾಯಿಂಟ್ ಬಿ ಕಂಪ್ಲೀಟ್ ದಿ ಸೆಂಟೆನ್ಸಸ್ ವಿತ್ ದ ಕರೆಕ್ಟ್ ವರ್ಡ್ಸ್ ಫ್ರಮ್ ದ ಬ್ರಾಕೆಟ್ಸ್ ಕೆಳಕಂಡಂತ ಸೆಂಟೆನ್ಸಸ್ ಬ್ರಾಕೆಟ್ಸ್ ಅಲ್ಲಿ ಕೊಟ್ಟಿರುವಂತಹ ಪದಗಳಲ್ಲಿ ಸರಿಯಾದ ಪದವನ್ನು ಆರಿಸಿಕೊಂಡು ಕಂಪ್ಲೀಟ್ ಮಾಡಿ ಅಂತೇಳಿ ವಿದ್ಯಾರ್ಥಿಗಳ ಕೊಟ್ಟಿದ್ದಾರೆ ನೀವು ವಿಡಿಯೋವನ್ನು ಪಾಸ್ ಮಾಡಿ ಇದನ್ನ ಬರೆದುಕೊಳ್ಬಹುದು ನೆಕ್ಸ್ಟ್ ಆಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಒನ್ ಜೀರೋ ಪಾಯಿಂಟ್ ಸಿ ಫನ್ ಟೈಮ್ ರೀಡರ್ಸ್ ಇಲ್ಲಿ ವಿದ್ಯಾರ್ಥಿಗಳ ಒಗಟುಗಳನ್ನು ಕೊಟ್ಟಿದ್ದಾರೆ ಆ ಒಗಟುಗಳನ್ನ ನೀವು ಉತ್ತರವನ್ನು ಬರೀಬೇಕಾಗುತ್ತೆ ಮೊದಲನೇ ಎಕ್ಸಾಂಪಲ್ ಇಟ್ಸ್ ಅ ಬಿಗ್ ಗ್ರೀನ್ ಹೌಸ್ ಇನ್ಸೈಡ್ ದಟ್ ದರ್ ಇಸ್ ಅ ಬ್ರೌನ್ ಹೌಸ್ ಇನ್ಸೈಡ್ ದಟ್ ದರ್ ಇಸ್ ಅ ವೈಟ್ ಹೌಸ್ ಇನ್ಸೈಡ್ ದ ವೈಟ್ ಹೌಸ್ ದರ್ ಇಸ್ ಅ ಪೂಲ್ ವಾಟ್ ಎಮ್ ಮೈ ಉತ್ತರ ಕೊಕೋನಟ್ ಇನ್ನು ನಾಲ್ಕು ರಿಡಲ್ಟ್ಸ್ಗಳನ್ನು ವಿದ್ಯಾರ್ಥಿಗಳಲ್ಲಿ ಕೊಟ್ಟಿದ್ದಾರೆ ಅವುಗಳ ಉತ್ತರವನ್ನು ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೀವು ವಿಡಿಯೋವನ್ನು ಪಾಸ್ ಮಾಡಿ ಇದನ್ನು ಬರ್ತ್ಕೊಳ್ಳಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ವಿದ್ಯಾರ್ಥಿಗಳೇ ಈ ವಿಡಿಯೋ ನಿಮಗೆ ಯೂಸ್ ಆಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಥ್ಯಾಂಕ್ ಯು